ಪ್ರಕಾಶ್ ಕೋಳಿವಾಡ್, ಯಾಕೆ ಲೇಟು?
ಅಧ್ಯಕ್ಷ, ನಿನ್ನೆ ಬಿದ್ದು ಸ್ವಲ್ಪ ಕಾಲು ನೋವಾಯ್ತು, ಎಕ್ಸ್ರೇ ಮಾಡ್ಸಕ್ ಹೋಗಿದ್ದೆ ಡಾಕ್ಟರ್.
ಹೇಗೆ ಬಿದ್ದದ್ದು?
ಇಲ್ಲೇ ಸುವರ್ಣಸೌಧದಲ್ಲೇ ಮೆಟ್ಲು ಜಾರಿ ಬಿದ್ದೆ ಅಧ್ಯಕ್ಷ.
ಓಕೆ, ತೊಂದರೆ
ಹೇಗ್ ಬಿದ್ದಿ ಪ್ರಕಾಶ, ಹೆಂಗ್ ಬಿದ್ದಿ ಅನ್ನೋದು ಹೇಳ್ಬೇಕು.
ಅಲ್ಲ, ನಾನು ಅವರನ್ನು ಅಭಿನಂದಿಸ್ತೇನೆ.
ಪಾಪ ಬಿದ್ದೋಗ್ಬಿಟ್ಟವ್ರೆ
ಕಾಲ್ ಮುಗಿದ್ರು ಬಂದವರಲ್ಲ ಪಾಪ ಅವರು.
ನಾನು ಪ್ರಕಾಶ್ ಕೋಳಿವಾಡ್ ಆಸಕ್ತಿ ಯಾಕೆಂತ ಹೇಳಿದ್ರೆ, ಬಿದ್ದು ಕಾಲು ನೋವಾಗಿ ಡಾಕ್ಟರ್ ಹತ್ರ ಹೋಗಿ ತೆಗೆದ್ರು ಕೂಡ ಮತ್ತೆ ಅವರು ಸೆಷನ್ ಬಂದು ಅಟೆಂಡ್ ಆಗಿ ಅವರ ಜನರ ಪರವಾಗಿ ಪ್ರಶ್ನೆ ಕೇಳಬೇಕೆಂಬ ಆಸಕ್ತಿ ತೋರಿಸ್ಕೊಂಡು ನಾನು ಅಭಿನಂದಿಸ್ತೇನೆ. ಮತ್ತೆ ಇನ್ನು ಎಲ್ಲಿ ಕೂಡ ಬೀಳದ ರೀತಿ ನೋಡಿಕೊಳ್ಳಿ.
Thank you ಸಭಾಧ್ಯಕ್ಷರೇ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಯಾಕೆ ಬಿದ್ರಿ ಅಂತ ಕೇಳಕ್ ಹೋಗ್ಬೇಡ್ರಿ ಅವ್ರಿಗೆ.
ಕರೆಕ್ಟ್ ಆಯ್ತು.
ಯಾಕೆ ಬಿದ್ದಿದ್ದೆ ಯಾಕೆ ಅಂತ ಕೇಳಕ್ ಹೋಗ್ಬೇಡಿ ಮತ್ತೆ. ಕಾರಣ ಯಾಕಂತ.
ಬೆಲ್ಲದವರ ಇಲ್ಲೇ ಸುವರ್ಣಸೌಧದಾಗ ಹಗಲತ್ನೆ ಬಿದ್ದಿರೋದು.
ಆಯ್ತು, ಪ್ರಶ್ನೆ ಕೇಳಿ.
ನಿಮ್ಮ ಎಲ್ಲರೂ ನಿಮ್ಮಂಗ ತಿಳ್ಕೊಂಡ್ರೆ ಹೆಂಗೆ?